ದಿಡ್ಡಿ ನೋಡಿ ಅಲ್ಲಿದ್ದಲ್ಲ ನೋಡಿ, ಅವು ಅಲ್ಲೇ ಬೇಕು ಅಂತ ಕುಂತ್ಬಿಟ್ಟಾರ. ಅದು ಫಾರೆಸ್ಟು ಮತ್ತು ರೆವಿನ್ಯೂ ಅನ್ನೋದು ತೀರ್ಮಾನ ಆಗಬೇಕು. ರೆವಿನ್ಯೂ ಆದರೆ ಕೆಲವು ಜನರಿಗೆ ಕೊಡೋಕ್ಕೆ ಅವಕಾಶ ಇದೆ. ಹಿಂದಿನ ಸಾರಿ ನಾನೇ ಬಂದಾಗ ಅವ್ರು ಒಪ್ಕೊಂಡಿದ ಮೇಲೆ ನಾವು ಎಲ್ಲಿ ಬೇರೆ ಕಡೆ ಕೊಟ್ಟರು ಹೋಗ್ತೀವಿ ಅಂತ ಒಪ್ಕೊಂಡಿದ್ರ ಆಧಾರದ ಮೇಲೆ ನಾನು ಜಿಲ್ಲಾಧಿಕಾರಿಗಳು ಹೇಳಿದ ಪ್ರಕಾರ ಈ 4-5 ಕಡೆ ಇಂಥ ಲೇಔಟನ್ನು ಫಾರಮ್ ಮಾಡಿ ಸರ್ಕಾರ ದುಡ್ಡು ಕೊಟ್ಟಿದೆ. ಇಷ್ಟು ಮಾಡಿ ನೋಡಿ ಎಷ್ಟು ಡೆವಲಪ್ ಆಗಿದೆ ಮಾಡಿಕೊಟ್ಟಿದ್ದಾರೆ. ಇಂಥ ಕಡೆ ಬಂದು ಉಳಿಯೋಕ್ಕಾಗಲ್ಲ ಅಂತ ಹೇಳಿದರೆ ಇವರು ಏನು ಅವ್ರ ತಲೆಗೆ ಏನಿರ್ಬೋದು ನೀವೇ ಊಹೆ ಮಾಡ್ರಿ. ಇವರಂಥ ಮೂರ್ಖರು ಜಗತ್ತಿನಾಗಿಲ್ಲ ಅಂತ ಬರೀರ ಒಂದು ಶಬ್ದನ. ಇದು ಏನು ಎಷ್ಟು ಖರ್ಚಾಗಿದೆ ನೋಡಪ್ಪ. ಇಂಥ ಲೇಔಟು ಈ ಜಾಗ ಪಾಪ ಪಕ್ಕ ಪರ ನಾವು ಬರೋಕ್ಕೆ ತಯಾರಿದ್ವಿ, ನಮಗೆ ಕೊಡ್ರಿ ಅಂತ ಅವು ಬೆನ್ನತ್ಕೋತಾವೆ.
ETV logo turn.
ನಾವು ಅವ್ರ ವಿರುದ್ಧ ಕಟ್ಕೊಂಡು ಅವರಿಗೋಸ್ಕರ ಇಲ್ಲಿ ಮಾಡ್ಕೊಂತದ ಕತೆ ಹೇಳ್ಕೊಂಡು ಏನೇನೋ ಇವ್ರ ಕತೆ ಹೇಳೋಕ್ಕಾಗತ್ತಾ? ಇದು ಮಾಡಿದ ಅವತ್ತು ನನ್ನ ಎದುರಿಗೆ ಕೂರ್ಗ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಪ್ಕೊಂಡಿರೋ ಕಾರಣಕ್ಕಾಗಿ ಅವತ್ತು ನಾವು ಕೊಟ್ಟಿರೋ ಇನ್ಸ್ಟ್ರಕ್ಷನ್ ಪ್ರಕಾರ ಜಿಲ್ಲಾಧಿಕಾರಿಗಳು ಇವತ್ತು ಈ ಥರ ಮಾಡಿದ್ದಾರೆ. ಅದಕ್ಕೆ ಕಾಯ್ತೇವೆ, ಹಕ್ಕುಪತ್ರ ರೆಡಿ ಇದ್ದಾವೆ ಇಲ್ಲಿ ಕೊಡೋಕ್ಕೆ. ಅವ್ರು ಬಂದರೆ ಒಂದು ನಿಮಿಷ ಕೊಡ್ತೇವೆ. ಮತ್ತು ಮನೆಯೂ ಮಂಜೂರಾಗಿದ್ದಾವೆ. 4 ಲಕ್ಷದ ಒಂದು ಮನೆ, ಅವು 2 ತಿಂಗಳದ ಕಂಪ್ಲೀಟು ಆಗ್ತವೆ. ಇಷ್ಟು
ಈಗ CM ಜೊತೆ ಸಭೆ ಮಾಡ್ತೀವಿ ಅಂತ
ಅದ ನಾನು ಬುಧವಾರ ದಿವಸ ಇಟ್ಕೊಂಡಿದ್ದೆ, ಬುಧವಾರ ಹೌದು ಇಟ್ಕೊಂಡಿದ್ದು.
ಅಲ್ಲಿ ಅಂತಿಮ ತೀರ್ಮಾನ ಮಾಡ್ತೀರಾ ಸರ್?
ಅಲ್ಲ ಅಲ್ಲ, ಆ ಜಾಗದ ವಿಚಾರದಲ್ಲಿ ಬೇರೆ ಅಲ್ಲ, ಅದು ಗೌರವ ಇದ್ರ ಜಾಗನ ಅದ್ರದ್ದು. ಇಲ್ಲಿ ನಾನೇನು ಹಿಂಗೆ ನೋಡಿದರೆ ಆ ವಿಚಾರ ಹೇಳಿ ಅದನ್ನು ಮಾಡ್ತೇವೆ.
ಈಗ ಅಧಿಕಾರಿಗಳೇನೋ ದಾಖಲೆಗಳನ್ನು ಕೊಟ್ಟಿದ್ದಾರಾ ಸರ್ ನಿಮಗೆ ಅದಕ್ಕೆ ಸಂಬಂಧಪಟ್ಟಿದೆ?
ಕೆಲವು ಕೊಟ್ಟಿದ್ದಾರೆ ಇಲ್ಲಿ, ಅದು ಒಂದು ತೀರ್ಮಾನ, ಅದು ಲೀಗಲ್ ಆಗಿ ಪ್ರಶ್ನೆ ಇದೆ.
ಸರ್ ನಿನ್ನೆ ಕೂಡ
ಹಾಗೆ ಹೇಳಲಿಲ್ಲ. ಅದು ಕಂದಾಯ ಇಲಾಖೆ ಜಮೀನು ಆದರೆ ಎಷ್ಟು ಜನಕ್ಕೆ ಸಾಧ್ಯವೋ ಅಷ್ಟು ಕೊಡ್ತೀವಿ ವಿನ ಇದ್ದವ್ರಿಗೆಲ್ಲ ಕೊಟ್ಬಿಡ್ಗ. ಅವ್ರು ಎಲ್ಲಿದ್ರಂತೆ?
ಹಂಗೆ ಹೇಳ್ತಾರೆ ಅವರು.
ಏ ಸೋಮನೇರ ಹೇಳ್ತಾರೆ, ಎಲ್ಲಿದ್ರಂತ ಮುಂಚೆ ಎಲ್ಲ? ದಿಡ್ಡೇಳಗಿದ್ರ? ದಿಡ್ಡೇಳಿ ಬಂದ್ಬಿಡ್ತಾ ಈಗ ಒಂದೇ ಸಾರಿ ಪ್ರೀತಿ. ಅವರಿಗೋಸ್ಕರ ಇಷ್ಟು ಹಣ ಖರ್ಚು ಮಾಡಿ ನಾವು ಮಾಡ್ತಾ ಇರೋದು. ಮನುಷ್ಯರಾದರೆ ಯಾರೋ ಪ್ರಚಾರ ಮಾಡ್ಕೊಂಡು ಯಾವನ್ ಯಾವ ಭೂಮಿ ಹೋರಾಟ ಮಾಡಿ ಎಷ್ಟು ಜನರಿಗೆ ಭೂಮಿ ಕೊಡ್ತಾರೆ ತೋರಿಸ್ಬಿಡಿ ನನಗೆ. ಅವ್ರಿಗೋಸ್ಕರನೇ ಮಾಡಿರೋದು. ನೀವೇ ಪಾಸಿಟಿವ್ ಆಗಿ ಹೇಳ್ರಿ, ಬರ್ಬೇಕಿಂತ ಕಡೆ ಬಂದು ನೆಲೆಸ್ರಿ, ಉಪಯೋಗ ಮಾಡ್ಕೊಳ್ರಿ ಅಂತ.